ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಆರೋಗ್ಯಕರವಾಗಿರುವಂತಹ ರಾಗಿಯಿಂದ ದೋಸೆ, ಅದು ಉದ್ದಿನ ದೋಸೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಾನು ಎರಡು ಕಪ್ನಷ್ಟು ರಾಗಿನ ನೀರಿನಲ್ಲಿ ಚೆನ್ನಾಗಿ ತೊಳೆದು ಈ ರೀತಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ಗಂಟೆಗಳ ಕಾಲ ನೆನೆದರೆ ಸಾಕು. ಹಾಗೆ ಒಂದು ಕಾಲು ಕಪ್ನಷ್ಟು, ಎರಡು ಲೋಟ ರಾಗಿಗೆ ನಾನು ಕಾಲು ಕಪ್ನಷ್ಟು ಉದ್ದಿನ ಬೇಳೆನ ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಉದ್ದಿನಬೇಳೆ ಹಾಗೂ ರಾಗಿನ ಎರಡನ್ನೂ ಸಹ ನೀರು ಹಾಕಿ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಳ್ಳಿ. ಇದನ್ನು ಸಂಜೆ ತಿರ್ಸಿ ರುಬ್ಕೊಂಡು ಮಾರನೇ ದಿನ ಬೆಳಗ್ಗೆ ಸಹ ದೋಸೆ ಹೊಯ್ಕೊಳ್ಬೋದು. ಇಲ್ಲ ಬೆಳಗ್ಗೆನೂ ಸಹ ಬೇಕಾದರೆ ರಾತ್ರಿ ನೆನೆಸಿಟ್ಟು ರಾಗಿನ ಬೆಳಗ್ಗೆ ಒಂದು ಮಾಡಲಿಕ್ಕಿಂತ ಒಂದು ಅರ್ಧ ಮುಕ್ಕಾಲು ಗಂಟೆ ಮೊದಲು ಉದ್ದಿನಬೇಳೆನ ನೆನೆಸಿಟ್ಕೊಂಡು ಸಹ ಮಾಡ್ಬೋದು. ಈಗ ನೆನೆಸಿ ನೀರು ಬಸ್ತಿರುವಂಥ ಉದ್ದಿನ ಬೇಳೆಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಈಗ ರಾಗಿ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಶುಗರ್ ಇರುವಂತಹ ಪೇಷಂಟ್ ಅವರು ಸಹ ರಾಗಿನ ರೊಟ್ಟಿ ಅಥವಾ ಮುದ್ದೆ ಮಾಡ್ಕೊಂಡು ತಿನ್ನಲಿಕ್ಕಿಂತ ಈ ರೀತಿ ರಾಗಿ ದೋಸೆನ ಬೆಳಗಿನ ಬ್ರೇಕ್ಫಾಸ್ಟು ಅಥವಾ ರಾತ್ರಿಯ ಊಟಕ್ಕೂ ಸಹ ಇದನ್ನು ಮಾಡ್ಕೊಂಡು ತಿನ್ಬೋದು. ನಾನೀಗ ಉದ್ದನ್ನು ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನೋಡಿ. ಹಾಗೆ ಅದೇ ಜಾರಿಗೆ ತೊಳೆದು ನೀರು ಬಸ್ತಿರುವಂಥ ರಾಗಿನ ಸಹ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಸಹ ರುಬ್ಕೊಳ್ಳೋಣ. ಒಂದೇ ಸರ್ತಿನೇ ಹಾಕ್ಕೊಳ್ಳಿಕ್ಕೆ ಕಷ್ಟ ಅನಿಸಿದರೆ ಎರಡು ಸರ್ತಿ ಹಾಕ್ಕೊಳ್ಳಿ. ನಾನು ಎರಡು ಸರ್ತಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇದನ್ನು ರುಬ್ಬಿದಾದ ನಂತರ ಒಂದು ಪಾತ್ರೆಗೆ ಹಾಕಿ ಒಂದು ಸೌಟ್ನಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ರಾತ್ರಿಯೇ ಬೇಕಾದರೆ ಅದಕ್ಕೆ ಉಪ್ಪನ್ನು ಹಾಕಿ ಇಟ್ಕೊಳ್ಬೋದು, ಇಲ್ಲ ಬೆಳಗ್ಗೆ ದೋಸೆ ಮಾಡಲಿಕ್ಕಿಂತ ಮೊದಲು ಸಹ ಉಪ್ಪನ್ನು ಹಾಕ್ಕೊಳ್ಳಿ. ಇದು ಚಟ್ನಿ ಹಾಗೆ ಪಲ್ಯ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕಂತೂ ರಾಗಿ ತುಂಬಾ ಒಳ್ಳೆಯದು. ರಾಗಿಯನ್ನು ತಿನ್ನೋದ್ರಿಂದ ಮೂಳೆಗಳಿಗೂ ಸ್ಟ್ರೆಂತ್ ಬರುತ್ತೆ, ಕ್ಯಾಲ್ಶಿಯಂ ಅಂತೂ ತುಂಬಾ ಇರುತ್ತೆ ರಾಗಿಯೊಳಗೆ. ನಾನು ಬೆಳಗ್ಗೆ ಇದಕ್ಕೆ ಒಂದು ಬೇರೆ ಪಾತ್ರೆಗೆ ಇದನ್ನು ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಹಿಟ್ಟನ್ನು ಒಂದು ಹದ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಹದಕ್ಕೆ ಬರಬೇಕು ದೋಸೆ ಹಿಟ್ಟು, ರಾಗಿಯ ಉದ್ದಿನ ದೋಸೆ ಹಿಟ್ಟು ಈ ರೀತಿ ಹದಕ್ಕೆ ಬಂದ ನಂತರ ಗ್ಯಾಸನ್ನು ಹಚ್ಚಿ ಗ್ಯಾಸ್ ಮೇಲೆ ಒಂದು ದೋಸೆ ಹಂಚನ್ನು ಇಟ್ಕೊಂಡು ಅಥವಾ ದೋಸೆ ತವನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಸೌಂಟ್ನಷ್ಟು ಹಿಟ್ಟನ್ನು ತಗೊಂಡು ನಿಮಗೆ ದಪ್ಪ ಬೇಕಾದರೆ ದಪ್ಪ ದೋಸೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತೆಳ್ಳಗೆ ಬೇಕಿದ್ದರೂ ಎಷ್ಟು ತೆಳ್ಳಗೆ ಬೇಕಾದರೂ ಹಾಕ್ಕೊಂಡು ದೋಸೆ ತೆಗಿಲಿಕ್ಕೆ ಬರುತ್ತೆ. ಇದೊಂದು ಹೊಸ ರೆಸಿಪಿ ಮಾಡಿ ನೋಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಒಂದು ಮುಚ್ಚಳನ್ನು ಮುಚ್ಚಿ ಒಂದು ಎರಡು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಡು ನಂತರ ಇದನ್ನು ತಿರುವು ಹಾಕಿ ಈಸಿಯಾಗಿ ತಿರುವು ಹಾಕಲಿಕ್ಕೆ ಬರುತ್ತೆ.
ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಮುಂದಿನ ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡಿ. ಈಗ ದೋಸೆ ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ಈಗ ತುಂಬ ಮೆತ್ತಗೆ ನೋಡಿ, ತುಂಬಾ ತುಂಬ ಸ್ಮೂತಾಗಿ ಬರುತ್ತೆ ಈ ದೋಸೆ. ಈಸಿಯಾಗಿ ಮಾಡ್ಬೋದು, ತೆಗಿಲಿಕ್ಕೂ ಸಹ ತುಂಬ ಕಷ್ಟ ಏನೂ ಇಲ್ಲ, ಈಸಿಯಾಗಿ ತೆಗಿಬೋದು. ನಾನು ದೋಸೆ ಜೊತೆಗೆ ಚಟ್ನಿ ಹಾಗೆ ಪಲ್ಯನ ಮಾಡಿಕೊಂಡು ಇದ್ರ ಜೊತೆಗೆ ಹಾಕ್ಕೊಂಡಿದ್ದೀನಿ. ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿ ನಿಮಗೇನು ಇಷ್ಟ ಆದರೆ ಆದಷ್ಟು ಈ ರೆಸಿಪಿನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ರಾಗಿ ತಿನ್ನೋದ್ರಿಂದ ಜೀವಕ್ಕಂತೂ ತುಂಬಾ ಒಳ್ಳೆಯದು ದೇಹಕ್ಕೆ. ಈಗಂತೂ ಬೇಸಿಗೆಯಲ್ಲಿ ತಂಪು, ದೇಹ ತುಂಬ ತಂಪನ್ನು ಬಯಸೋದ್ರಿಂದ ಈ ರೀತಿ ರಾಗಿಯನ್ನು ತಿನ್ನೋದ್ರಿಂದ ಬಿ ಪಿ, ಶುಗರು ಅಥವಾ ಇನ್ಯಾವುದೇ ಥರ ಕಾಯಿಲೆ ಇದ್ದರೂ ಸಹ ತುಂಬ ಉಪಯೋಗ ಉಪಯೋಗ ಆಗುತ್ತೆ. Thank you.